ಕಾಳುಗಳು ಮತ್ತೆ ಡ್ರೈ ಫ್ರೂಟ್ಸ್. ಇದು ರನ್ನಿಂಗ್ ಮಾಡೋರಿಗೆ ತುಂಬಾ ಹೆಲ್ದಿ ಡಯಟ್ ಇದು. ಇದನ್ನ ಫಾಲೋ ಮಾಡಿ.
ಎಲ್ರಿಗೂ ನಮಸ್ಕಾರ, ಜೈ ಹಿಂದ್. ಯೂಟ್ಯೂಬಲ್ಲಿ ಕಮೆಂಟ್ಗಳು ಬರ್ತಾನೆ ಇದೆ, ಸರ್ ಸಾವಿರದ ಆರುನೂರು ಮೀಟ್ರಿಗೆ ವರ್ಕೌಟ್ ಹೇಳಿ, ಮತ್ತು ಐದು ಕಿಲೋಮೀಟ್ರಿಗೆ ವರ್ಕೌಟ್ ಹೇಳಿ, ಯಾವ ರೀತಿ ನಾವು ರನ್ನಿಂಗ್ನ ಸ್ಪೀಡ್ ಮಾಡಬೇಕು, ಮತ್ತು ಸ್ಟೆಮಿನಾ ಹೇಗೆ ಇನ್ಕ್ರೀಸ್ ಮಾಡ್ಕೋಬೇಕು, ಮತ್ತು ರನ್ನಿಂಗ್ ಮಾಡೋದ್ರ ಜೊತೆ ಜೊತೆಗೆ ಡಯಟ್ ಪ್ಲಾನ್ ಕೂಡ ಹೇಳಿ, ನೀವು ಏನು ಅಥ್ಲೆಟಿಕ್ಸಲ್ಲಿ ಡಯಟ್ನ ಯೂಸ್ ಮಾಡ್ತಾ ಇದ್ರಿ ಅಂತ ಸುಮಾರು ಕಮೆಂಟ್ಗಳು ಬರ್ತಾನೆ ಇದೆ. ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ರನ್ನಿಂಗ್ದು ನಿಮಗೆ ವರ್ಕೌಟು ಇನ್ನೊಂದು ವಿಡಿಯೋದಲ್ಲಿ ಮಾಡ್ತೀನಿ. ಇವಾಗ ರನ್ನಿಂಗ್ ಮಾಡೋದ್ರ ಜೊತೆಗೆ ನಾವು ಏನು ಡಯಟ್ನ ಫಾಲೋ ಮಾಡಬೇಕು ರನ್ನಿಂಗ್ ಮಾಡೋರು, ಎಸ್ಪೆಷಲಿ ಏನು ಒಂದು ಸಾವಿರದ ಆರುನೂರು ಮೀಟರ್ ಆಯಿತು, ಐದು ಕಿಲೋಮೀಟರ್ಗೆ ತಯಾರಿ ಮಾಡ್ತಾ ಇರೋರು, ರನ್ನಿಂಗ್ ಆದಮೇಲೆ ಏನು ತಿನ್ನಬೇಕು, ನಮ್ಮ ದಿನನಿತ್ಯದ ಆಹಾರ ಏನು ನಾವು ಮನೇಲಿ ಊಟ ಮಾಡ್ತೀವಿ, ಅದ್ರ ಜೊತೆಗೆ ಎಕ್ಸ್ಟ್ರಾ ಡಯಟ್ ನಾವು ಏನು ತಗೊಂಡ್ರೆ ನಮ್ಮ ರನ್ನಿಂಗಿಗೆ ಸಹಕಾರಿಯಾಗುತ್ತೆ, ನಮ್ಮ ರನ್ನಿಂಗಿಗೆ ಯೂಸ್ ಆಗುತ್ತೆ ಅಂತ ಇವಾಗ ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ. ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಚಾನಲ್ನ ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕನ್ನ ಪ್ರೆಸ್ ಮಾಡೋದು ಮರಿಬೇಡಿ. ಯಾಕೆಂದ್ರೆ ನಾನು ಏನೇ ಅಪ್ಡೇಟ್ಸ್ ಕೊಟ್ಟರು ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಇನ್ನೊಂದು ಮಾತು, ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಏನು ಲಾಸ್ ಆಗೋದಿಲ್ಲ, ಅದ್ರ ಬದಲಿಗೆ ನಿಮಗೆ ಯೂಸೇ ಆಗುತ್ತೆ. ಯಾಕೆಂದ್ರೆ ನಾನು ಬೇರೆಯವ್ರ ಥರ ಏನು ಟೈಮ್ ಪಾಸ್ ಮಾತಾಗ್ಲಿ, ಆ ಕಡೆ ಈ ಕಡೆ ಮಾತಾಗ್ಲಿ ಆಡೋದಿಲ್ಲ. ನಾ ಏನು ಒಂದು ರಿಯಲ್ ಫ್ಯಾಕ್ಟ್ ಇದೆ ಮತ್ತೆ ಜೆನ್ಯೂನ್ ಆಗಿ ಏನೇನು ನಡೀತಾ ಇದೆ ಅದ್ರ ಬಗ್ಗೆನೇ ಹೇಳ್ತೀನಿ. ನಾನು ಏನೇ ಒಂದು ಇನ್ಫಾರ್ಮೇಶನ್ ತಗೊಂಡ್ರು ಅದನ್ನ ಹತ್ತಾರು ಕಡೆಯಿಂದ ಕ್ರಾಸ್ ಚೆಕ್ ಮಾಡ್ಬಿಟ್ಟು ನಿಮ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಅದರಿಂದ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಅನುಕೂಲ ಆಗುತ್ತೆ. ಇದು ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ರಿಯಲೈಸ್ ಆಗುತ್ತೆ, ಇವ್ರು ಹೇಳಿದ್ ನಿಜ ಅಂದ್ಬಿಟ್ಟು. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಡಯಟ್ ಪ್ಲಾನ್ ಏನಂದ್ರೆ, ನಾನು ಇವಾಗ ಒಂದು ಕೆಲವು ಕಾಳುಗಳನ್ನ ಹೇಳ್ತೀನಿ. ಕಡಲೆಕಾಳು, ಕಡಲೆ ಬೀಜ, ಮತ್ತೆ ಮಡಕೆ ಕಾಳು ಅಂತ ಹೇಳ್ತೀವಿ ಅದು. ಅದ್ರ ಜೊತೆಗೆ ಒಂದು ಹತ್ತು ಪೀಸು ಬಾದಾಮಿ, ಸ್ವಲ್ಪ ದ್ರಾಕ್ಷಿ, ನಾಲ್ಕರಿಂದ ಐದು ಪೀಸು ಗೋಡಂಬಿ, ಒಂದು ಮೂರು ನಾಲ್ಕು ಖರ್ಜೂರ. ಇಷ್ಟನ್ನು ನೀವು ಒಂದ್ಸಲ ಚೆನ್ನಾಗಿ ತೊಳೆದು ಎಂಟರಿಂದ ಹತ್ತು ಗಂಟೆಗಳ ಕಾಲ ನೆನೆಸ್ಬೇಕು. ಅಂದ್ರೆ ಏಳು ಗಂಟೆ ಎಂಟು ಗಂಟೆಗೆ ನೀವು ಅದನ್ನು ನೆನೆಸಿದ್ರೆ ಬೆಳಗ್ಗೆ ಏಳು ಎಂಟು ಗಂಟೆವರೆಗೆ ಅದು ಫುಲ್ ನೆಂದು ಹಸಿಯಾಗಿರುತ್ತೆ. ಅದು ಮತ್ತೆ ಇನ್ನೊಂದ್ಸಲ ನೀವು ಅದನ್ನ ತೊಳೆದ್ಬಿಟ್ಟು ನೀವು ಬ್ರೇಕ್ಫಾಸ್ಟ್ಗೂ ಮುಂಚೆ ಅಥವಾ ಬ್ರೇಕ್ಫಾಸ್ಟ್ ಆದ್ಮೇಲೆ ಯೂಸ್ ಮಾಡೋದ್ರಿಂದ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಅದ್ರದ್ದು ಲಾಭಗಳೇನಂತಂದ್ರೆ, ಹಸಿರು ಕಾಳಲ್ಲಿ ಹೆವಿ ಪ್ರೋಟೀನ್ ಇದೆ. ನಮ್ಮ ಬಾಡಿ ರನ್ನಿಂಗ್ ಮಾಡಿ ಮಾಡಿ ತುಂಬಾ ಟಯರ್ಡ್ ಆಗಿರುತ್ತೆ. ನೀವು ಪ್ರತಿದಿನ ರನ್ನಿಂಗ್ ಮಾಡಬೇಕಾಗಿ ಇರೋದ್ರಿಂದ ಇವತ್ತು ನೀವು ಏನ್ ರನ್ನಿಂಗ್ ಮಾಡಿದಿರಾ, ಆ ರನ್ನಿಂಗ್ ಮಾಡಿರೋದ್ರಿಂದ ನಿಮ್ಮ ಮಸಲು ಟಯರ್ಡ್ ಆಗಿರುತ್ತೆ, ಮಸಲ್ಸು ಬ್ರೇಕಪ್ ಆಗಿರುತ್ತೆ. ಆ ಮತ್ತೆ ನೀವು ನಾಳೆ ನೆಕ್ಸ್ಟ್ ಡೇಗೆ ರನ್ನಿಂಗ್ ಮಾಡ್ಬೇಕಂದ್ರೆ ನಿಮ್ಮ ಏನೋ ಒಂದು ಮಸಲ್ಸ್ ಇದೆ, ಆ ಮಸಲ್ಸಿಗೆ ಒಂದು ಪ್ರೋಟೀನ್ ಬೇಕಾಗಿರುತ್ತೆ, ವಿಟಮಿನ್ ಬೇಕಾಗಿರುತ್ತೆ, ಆ ಮತ್ತೆ ಐರನ್ ಅಂಶಗಳು ಬೇಕಾಗಿರುತ್ತೆ. ಎಲ್ಲ ಅಂಶಗಳು ಈ ಕಾಳುಗಳಲ್ಲಿದೆ. ಹಾಗಾಗಿ ನೀವು ಈ ಕಾಳುಗಳನ್ನ ಪ್ರತಿದಿನ ಬ್ರೇಕ್ಫಾಸ್ಟ್ ಜೊತೆಗೆ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ರನ್ನಿಂಗಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಇದರಲ್ಲಿ ಹೈ ರಿಚ್ ಪ್ರೋಟೀನ್ ಇದೆ, ಮತ್ತೆ ಎನರ್ಜಿ ಬೂಸ್ಟ್ ಅಪ್ ಆಗುತ್ತೆ. ನೀವು ರನ್ನಿಂಗ್ ಮಾಡಬೇಕಾದ್ರೆ ನಿಮಗೆ ಲಾಂಗ್ ಡ್ಯೂರೇಷನ್ ವರೆಗೆ ಒಂದು ಸ್ಟ್ಯಾಮಿನಾನ ಇದು ಉಳಿಸ್ಕೊಳ್ಳುತ್ತೆ. ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ, ಮತ್ತೆ ಹಾರ್ಟ್ ಹೆಲ್ತ್ಗೆ ತುಂಬಾ ಒಳ್ಳೇದು ಈ ಕಾಳುಗಳನ್ನು ಸೇವಿಸೋದ್ರಿಂದ. ಕೆಲವರು ಅಂತೀರಾ, ಸರ್ ನಾವು ಮಿಡಲ್ ಕ್ಲಾಸ್ ಅವರು, ನಾವು ಬಡವರು, ನಮಗೆ ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಇದನ್ನೆಲ್ಲ ತಿನ್ನಕ್ಕಾಗಲ್ಲ ಅನ್ನೋರು. ಏನೋ ಒಂದು ಗಾದೆ ಇದೆ, ಬಡವ್ರ ಮನೆ ಬಾದಾಮಿ ಅಂತ ಕಡಲೆ ಬೀಜ ಅಂತಾರೆ. ಕಡಲೆ ಬೀಜದಲ್ಲೂ ಕೂಡ ಹೈ ರಿಚ್ ಪ್ರೋಟೀನ್ ಇದೆ.
ಏನು ಗ್ರೌಂಡ್ ನಟ್ ಅಂತೀವಿ, ಕಡಲೆ ಬೀಜನೂ ಕೂಡ ನೀವು ಅದ್ರ ಬದಲಿಗೆ ತಗೋಬಹುದು. ಡೈಲಿ ಒಂದು ದಿನನೂ ಮಿಸ್ ಮಾಡದೆ ಸಂಡೇನೂ ಕೂಡ ನೀವು ತಗೋಬೇಕಾಗುತ್ತೆ, ಪ್ರತಿದಿನ ಯೂಸ್ ಮಾಡಬೇಕು. ಇವಾಗ ನಿಮ್ಗೆ ತೋರಿಸ್ತೀನಿ ಎಷ್ಟೆಷ್ಟು ತಗೋಬೇಕು ಅಂದ್ಬಿಟ್ಟು. ಪ್ರತಿಯೊಂದು ಕಾಳುಗಳಲ್ಲಿ ಏನೇನು ಲಾಭಗಳಿದೆ, ಏನೇನು ಪ್ರೋಟೀನ್ ಯಾವ್ದ್ರಲ್ಲಿ ಸಿಗುತ್ತೆ, ಕ್ಯಾಲ್ಸಿಯಂ ಯಾವ್ದ್ರಲ್ಲಿ ಸಿಗುತ್ತೆ, ಐರನ್ ಯಾವ್ದ್ರಲ್ಲಿ ಸಿಗುತ್ತೆ, ಫೈಬರ್ ಯಾವ್ದ್ರಲ್ಲಿ ಸಿಗುತ್ತೆ ಅಂದ್ಬಿಟ್ಟು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಓವರ್ ಆಲ್ ಡೀಟೇಲ್ ನಾನು ಹಾಕಿರ್ತೀನಿ. ವಿಡಿಯೋ ನೋಡಿದ್ಮೇಲೆ ಲಾಸ್ಟ್ ಅಲ್ಲಿ ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ ನ ಚೆಕ್ ಮಾಡಿ, ನಿಮ್ಗೆ ಯಾವ್ಯಾವ ಕಾಳುಗಳಲ್ಲಿ ಐವತ್ತು ಗ್ರಾಮಿಂದ ನೂರು ಗ್ರಾಮ್ನ ತಿಂದ್ರೆ ಎಷ್ಟೆಷ್ಟು ಪ್ರೋಟೀನು, ವಿಟಮಿನ್, ಫೈಬರು, ಇದೆಲ್ಲ ಐರನ್ನು ಇದೆಲ್ಲ ಸಿಗುತ್ತೆ ಅಂತ ನಿಮ್ಗೆ ಡೀಟೇಲ್ ಆಗಿ ಗೊತ್ತಾಗುತ್ತೆ. ಈಗ ಬನ್ನಿ ನಿಮ್ಗೆ ಕಾಳುಗಳನ್ನ ಎಷ್ಟೆಷ್ಟು ನೆನೆ ಹಾಕ್ಬೇಕು ಅಂತ ನಾನು ತೋರಿಸ್ತೀನಿ. ಈಗ ಮೊದಲಿಗೆ ಹಸಿ ಕಡಲೆಯನ್ನ ತಗೊಳ್ಳೋಣ. ನೋಡಿ, ನಾನು ಒಂದು ಕಪ್ಪಲ್ಲಿ ತಗೊಂಡಿದ್ದೆ. ಇಷ್ಟು ತಗೊಂಡ್ರೆ ಸಾಕು. ಯಾಕೆಂದ್ರೆ ನೀವು ಐವತ್ತರಿಂದ ಅರವತ್ತು ಗ್ರಾಮ್ ಎಪ್ಪತ್ತು ಗ್ರಾಮ್ವರೆಗೆ ಹಾಕ್ಬಿಟ್ರೆ ನೆನೆದ ಮೇಲೆ ಇದು ಎಕ್ಸ್ಪೆಂಡ್ ಆಗೋದ್ರಿಂದ ಜಾಸ್ತಿ ಆಗ್ಬಿಡುತ್ತೆ. ನೋಡಿ, ನಾನು ಬೌಲ್ಗೆ ಹಾಕ್ತಾ ಇದ್ದೀನಿ. ಕಡಲೆಕಾಳಿಂದ ಏನೇನು ಬೆನಿಫಿಟ್ಸ್ ಇದೆ ಅಂತ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಜೀರ್ಣಕ್ರಿಯೆನ ಸುಧಾರಣೆ ಮಾಡುತ್ತೆ, ಹಿಮೋಗ್ಲೋಬಿನ್ ಹೆಚ್ಚಿಗೆ ಮಾಡುತ್ತೆ, ಮತ್ತೆ ಆ ಒಂದು ಹೊಟ್ಟೆ ತುಂಬಿದ ಫೀಲಿಂಗ್ ಆಗುತ್ತೆ. ಇದು ಹೊಟ್ಟೆ ಹಸಿಯೋದಿಲ್ಲ ಬೇಗ ಹಸಿ ಕಡಲೆ ತಿನ್ನೋದ್ರಿಂದ. ಮತ್ತೆ ಇದರಿಂದ ನಿಮ್ಗೆ ವೆಯ್ಟ್ ಇನ್ಕ್ರೀಸ್ ಆಗಲ್ಲ, ವೆಯ್ಟ್ ನ ಕಂಟ್ರೋಲ್ ಮಾಡುತ್ತೆ ಇದು. ಮತ್ತೆ ಎನರ್ಜಿ ಜಾಸ್ತಿ ಕೊಡುತ್ತೆ ಇದು. ಮತ್ತೆ ಸ್ಕಿನ್ ಕೂಡ ಗ್ಲೋ ಆಗುತ್ತೆ. ಇದಿಷ್ಟು ಹಸಿ ಕಡಲೆಯಿಂದ ನಿಮ್ಗೆ ಸಿಗೋ ಬೆನಿಫಿಟ್ಸು. ಇದಾದ್ಮೇಲೆ ಮಡಕೆ ಕಾಳು. ಮಡಕೆ ಕಾಳು ಅಂದ್ರೆ ಏನಂತ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಹಸಿರು ಕಾಳು ತರನೇ ಇರುತ್ತೆ ನೋಡಿ, ಈ ರೀತಿ ಇದೆ ಶೇಪ್ ಎಲ್ಲ ಹಸಿರು ಕಾಳು ತರನೇ, ಕಲರ್ ಮಾತ್ರ ಬ್ರೌನ್ ಕಲರ್. ಇದನ್ನು ಕೂಡ ಸ್ವಲ್ಪನೇ ಹಾಕಿ, ಜಾಸ್ತಿ ಹಾಕೋಕ್ ಹೋಗ್ಬೇಡಿ. ಸ್ಟಾರ್ಟಿಂಗ್ ಟ್ರಯಲ್ಗೆ ನೀವು ಸ್ವಲ್ಪ ಸ್ವಲ್ಪನೇ ಹಾಕಿ ನೋಡಿ, ಅವಾಗ ನಿಮ್ಗೆ ಒಂದು ಅಳತೆ ಗೊತ್ತಾಗುತ್ತೆ. ಈಗ ಮಡಕೆ ಕಾಳಲ್ಲಿ ಏನೇನು ಸಿಗುತ್ತೆ ಅಂದ್ರೆ, ಹೊಟ್ಟೆ ಕೊಬ್ಬು ಅಂದ್ರೆ ಏನು ನಮ್ಮ ಬಾಡಿಯಲ್ಲಿ ಫ್ಯಾಟ್ ಇದೆ, ಫ್ಯಾಟ್ ನ ಲಾಸ್ ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಕಿಡ್ನಿ ಸ್ಟೋನ್ಗೆ ಇದು ತುಂಬಾ ಯೂಸ್ಫುಲ್ಲು. ಕಿಡ್ನಿ ಸ್ಟೋನ್ ಎಲ್ಲ ಇದ್ರೆ ಕರ್ಗೋಗ್ಬಿಡುತ್ತೆ. ಮತ್ತೆ ನಮ್ಮ ಬಾಡಿ ಒಂದು ನಾರ್ಮಲ್ ಟೆಂಪರೇಚರ್ ಅಲ್ಲಿ ಇರೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಇದಾದ್ಮೇಲೆ ಪ್ರೋಟೀನ್ಗಳ ರಾಜ ಅಂತಾನೆ ಹೇಳ್ತೀವಿ ಹಸಿರು ಕಾಳು. ಹಸಿರು ಕಾಳಲ್ಲಿ ಹೈ ಲೆವೆಲ್ ಪ್ರೋಟೀನ್ ಇರುತ್ತೆ. ಹಾಗಾಗಿ ಜಿಮ್ಗೆ ಹೋಗೋರೆಲ್ಲ ನೋಡಿ ನೀವು ಅಬ್ಸರ್ವ್ ಮಾಡಿರ್ತೀರಾ, ಆ ಹಸಿರು ಕಾಳನ್ನ ಹಿಟ್ ಮಾಡ್ಕೊಂಡು ದೋಸೆ ಮಾಡ್ಕೊಂಡು ತಿಂತಾರೆ. ಯಾಕಂದ್ರೆ ಇದರಲ್ಲಿ ಹೈ ಲೆವೆಲ್ ಪ್ರೋಟೀನ್ ಇದೆ. ಹಸಿರು ಕಾಳನ್ನು ಅಷ್ಟೇ ಸ್ವಲ್ಪನೇ, ಇಷ್ಟೇ ಸಾಕು, ಎಲ್ಲ ಸ್ವಲ್ಪ ಸ್ವಲ್ಪ ಹಾಕೊಂಡು ಟ್ರೈ ಮಾಡಿ. ಹಸಿರು ಕಾಳಲ್ಲಿ ನಿಮ್ಗೆ ನಾನು ಮೊದಲೇನೆ ಹೇಳಿದೆ, ಹೈ ಲೆವೆಲ್ ಪ್ರೋಟೀನ್ ಇದೆ, ಮತ್ತೆ ಫೇಸ್ಗೆ ಗ್ಲೋ ಕೊಡುತ್ತೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಎಲ್ಲ ಇದು ಕಂಟ್ರೋಲ್ ಮಾಡುತ್ತೆ, ಮತ್ತೆ ಹೇರ್ಸ್ ಹೇರ್ಸ್ ಹೇರ್ ಫಾಲ್ ಆಗೋದನ್ನು ಕೂಡ ಇದು ಕಂಟ್ರೋಲ್ ಮಾಡುತ್ತೆ. ಮತ್ತೆ ವೆಯ್ಟ್ ಗೇನ್ ಮಾಡೋದಕ್ಕೂ, ಒಂದು ವೆಯ್ಟ್ ಗೇನ್ ಮಾಡೋದಕ್ಕೆ ಮತ್ತೆ ವೆಯ್ಟ್ ನ ಕಂಟ್ರೋಲ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಯಾರ್ಯಾರು ಹೈ ವೆಯ್ಟ್ ಕಡಿಮೆ ಇದೆ ಅಂತ ಅನಿಸುತ್ತೆ ಅವರು ಹಸಿ ಕಡಲೆನ ಹಸಿ ಕಡಲೆ ಮತ್ತೆ ಹಸಿರು ಕಾಳು ತಿನ್ನೋದ್ರಿಂದನೂ ಕೂಡ ವೆಯ್ಟ್ ಗೇನ್ ಮಾಡ್ಕೋಬಹುದು. ಹಸಿ ಕಡಲೆ ಬೀಜನೂ ಅಷ್ಟೇ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಸ್ಟಾರ್ಟಿಂಗ್ ಅಲ್ಲಿ ಜಾಸ್ತಿ ಹಾಕೋಕ್ ಹೋಗ್ಬೇಡಿ. ನೋಡಿ, ಇಷ್ಟಿಷ್ಟು ಹಾಕೊಳ್ಳಿ ಎಲ್ಲ ಸ್ವಲ್ಪ. ನೋಡಿ, ಇವಾಗ ಆಲ್ರೆಡಿ ಇವಾಗ ಮೂರು ಕಾಳು ಹಾಕಿದೀನಿ, ಎಷ್ಟಾಯ್ತು ನೋಡಿ. ಇವಾಗ ಇದನ್ನು ಕೂಡ ಹಾಕಿ, ಅದು ಬೆಳಿಗ್ಗೆವರೆಗೆ ಫುಲ್ ಬೌಲೆ ತುಂಬಾಗಿರುತ್ತೆ. ಬಡವ್ರ ಬಾದಾಮಿ ಅಂತ ಹೇಳ್ತೀವಿ, ಯಾಕಂತಂದ್ರೆ ಅದರಲ್ಲೂ ಕೂಡ ಪ್ರೋಟೀನ್ ಎಲ್ಲ ಜಾಸ್ತಿ ಇದೆ. ಮತ್ತೆ ಇದು ಹಾರ್ಟ್ಗೆ ತುಂಬಾ ಒಳ್ಳೇದು. ಇದು ಕೂಡ ಹಸಿ ಕಡಲೆ ತರನೇ ಹೊಟ್ಟೆನ ತುಂಬಿಸುತ್ತೆ. ಇದನ್ನು ತಿಂದ್ರು ನಿಮ್ಗೆ ಬೇಗ ಹೊಟ್ಟೆ ಹಸಿಯಲ್ಲ. ಮತ್ತೆ ಇದು ಕೂದಲಿಗೆ ಶೈನಿಂಗ್ ನ ಕೊಡುತ್ತೆ. ಹಾಗಾಗಿ ಹಸಿ ಕಡಲೆ ಹಸಿ ಹಾಗಾಗಿ ಹಸಿ ಕಡಲೆ ಬೀಜನೂ ಕೂಡ ನಿಮ್ಮ ಈ ಡಯಟ್ ಪ್ಲಾನ್ ಅಲ್ಲಿ ಆಡ್ ಮಾಡ್ಕೊಳ್ಳಿ. ಇದಿಷ್ಟು ನಾಲ್ಕು ತರ ಕಾಳಾಯ್ತು. ನಿಮ್ಮ ಹತ್ರ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಮತ್ತೆ ಖರ್ಜೂರ ಇದ್ ನಾಲ್ಕಕ್ಕೂ ದುಡ್ಡಿಲ್ಲ ಅಂದ್ರೆ ಇದಿಷ್ಟೇ ಸಾಕು, ಇದ್ ನಾಲ್ಕೇ ಮಾಡಿ. ಯಾರ ಹತ್ರ ಸರ್ ನಾನು ದ್ರಾಕ್ಷಿ ಗೋಡಂಬಿನೂ ಕೂಡ ಆಡ್ ಮಾಡ್ಕೋತೀನಿ ಅಂದ್ರೆ ಅದು ಬೇರೆ ಇದೆ, ಅದನ್ನು ಕೂಡ ಇದಕ್ಕೆ ಆಡ್ ಮಾಡ್ಕೋಬಹುದು. ಎಂಟರಿಂದ ಹತ್ತು ಬಾದಾಮಿ, ನಾಲ್ಕು ಖರ್ಜೂರ, ನಾಲ್ಕರಿಂದ ಐದು ಗೋಡಂಬಿ. ಗೋಡಂಬಿಯಲ್ಲಿ ಸ್ವಲ್ಪ ಫ್ಯಾಟ್ ಇರುತ್ತೆ, ಹಾಗಾಗಿ ಕಡಿಮೆ ತಿನ್ನಿ. ಜಾಸ್ತಿ ತಿಂದ್ರೆ ಏನು ಪ್ರಾಬ್ಲಮ್ ಇಲ್ಲ, ಯಾಕೆಂದ್ರೆ ನೀವು ಡೈಲಿ ರನ್ನಿಂಗ್ ಮಾಡ್ತಾ ಇರ್ತೀರಾ, ವರ್ಕೌಟ್ ಮಾಡ್ತಾ ಇರ್ತೀರಾ. ಬರೀ ಮನೇಲೆ ಕೂತ್ಕೊಂಡು ತಿಂತಾರಲ್ಲ ಅವ್ರಿಗೆ ಬಾದಾಮಿ ತಿನ್ಬಾರ್ದು ಅಂತ, ಗೋಡಂಬಿ ತಿನ್ಬಾರ್ದು ಅಂತ ಹೇಳೋದು. ವರ್ಕೌಟ್ ಮಾಡೋರ್ಗೆಲ್ಲ ಏನು ಪ್ರಾಬ್ಲಮ್ ಆಗಲ್ಲ. ನೋಡಿ, ನಾನು ಇದಕ್ಕೆ ಹತ್ತು ಬಾದಾಮಿ ಹಾಕ್ತಾ ಇದ್ದೀನಿ, ಮತ್ತೆ ನಾಲ್ಕು ಖರ್ಜೂರ, ಮತ್ತೆ ಐದು ಪೀಸ್ ಗೋಡಂಬಿ, ಸ್ವಲ್ಪ ದ್ರಾಕ್ಷಿ, ಏನು ಒಣ ದ್ರಾಕ್ಷಿ ಅಂತ ಹೇಳ್ತೀವಿ. ಇದಿಷ್ಟು ನಾನು ವಿಡಿಯೋ ಮಾಡೋದಕ್ಕೆ ತೋರಿಸ್ತಾ ಇಲ್ಲ, ನನ್ನ ಪ್ರತಿದಿನದ ಡಯಟು ಇದು. ನಾನು ಪ್ರತಿದಿನ ವರ್ಕೌಟ್ ಮಾಡ್ತಾ ಇರ್ತೀನಿ, ರನ್ನಿಂಗ್ ಆಗಲಿ ಆ್ಯಬ್ ವರ್ಕೌಟ್ ಆಗಲಿ ಪ್ರತಿದಿನ ಮಾಡ್ತಾ ಇರ್ತೀನಿ. ಹಾಗಾಗಿ ನನ್ನ ಪ್ರತಿದಿನದ ವರ್ಕೌಟು ಇದನ್ನೇ ನನ್ನ ಮಕ್ಕಳಿಗೂ ಕೂಡ ಸ್ಕೂಲ್ಗೆ ಸ್ನ್ಯಾಕ್ಸ್ಗೆ ತಗೊಂಡು ಹೋಗ್ತಾರೆ ಇಬ್ರು ಮಕ್ಕಳು ಪ್ರತಿದಿನ. ಇದನ್ನ ಹಂಗೆ ಡೈರೆಕ್ಟ್ ಆಗಿ ಡ್ರೈ ಫ್ರೂಟ್ಸ್ನ ತಿಂದ್ರೆ ಸ್ನೇಹಿತರೆ ಬಾಡಿ ಹೀಟ್ ಆಗುತ್ತೆ. ಆ ಹಾಗಾಗಿ ಮಕ್ಕಳಿಗೆ ಹೀಟ್ ಆಗಬಾರ್ದು ಅಂದ್ಬಿಟ್ಟು ನನಗೂ ಅಷ್ಟೇ, ನಾವು ಅಷ್ಟೇ ಇದನ್ನ ನೆನೆಸ್ಬಿಟ್ಟೆ ತಿನ್ನೋದು ಡ್ರೈ ಫ್ರೂಟ್ಸ್ನ ಪ್ರತಿದಿನ. ಇದು ನಮ್ಮ ಮನೆಯಲ್ಲಿ ಫಿಕ್ಸು. ಇದೇ ರೀತಿ ನಾವು ಪ್ರತಿದಿನ ಡೈಲಿ ಯೂಸ್ ಮಾಡ್ತೀವಿ. ಇಷ್ಟು ನಮ್ಮ ಫ್ಯಾಮಿಲಿ ಎಲ್ಲ ಇದನ್ನೇ ಬ್ರೇಕ್ಫಾಸ್ಟ್ ಜೊತೆ ತಿಂತೀವಿ, ನಾನು ತಿಂತೀನಿ, ಮಕ್ಕಳು ಸ್ನ್ಯಾಕ್ಸ್ ತಗೊಂಡ್ ಹೋಗ್ತಾರೆ. ನಾವು ಸ್ನ್ಯಾಕ್ಸ್ಗೆ ಬಿಸ್ಕೆಟು ಅದು ಇದು ಬೇರೆ ಏನು ಕೊಡಲ್ಲ. ಇದು ಬಾದಾಮಿ ಸ್ಕಿನ್ಗೆ ಒಂದು ಗ್ಲೋ ಕೊಡುತ್ತೆ, ಮತ್ತೆ ಹಾರ್ಟಿ ಹೆಲ್ತ್, ಮತ್ತೆ ನಮ್ಮ ಬ್ರೈನ್ ನ ಪವರ್ ಹೆಚ್ಚುತ್ತೆ. ಏನು ನೀವು ರಿಟರ್ನ್ ತಯಾರಿ ಮಾಡ್ತಾ ಇರ್ತೀರಾ, ಬಾದಾಮಿ ತಿನ್ನೋದ್ರಿಂದ ನಿಮ್ಗೆ ಮೆಮೊರಿ ಪವರ್ ತುಂಬಾ ಚೆನ್ನಾಗಾಗುತ್ತೆ. ಆ, ಮತ್ತೆ ಇನ್ನೊಂದು ಪಾಯಿಂಟ್ ಏನಂದ್ರೆ, ನೆನ್ಸಿದ ಮೇಲೆ ನೀವು ಸಿಪ್ಪೆನ ತೆಗೆದ್ಬಿಟ್ಟು ತಿನ್ಬೇಕು, ಹಂಗೆ ತಿನ್ನಕ್ ಹೋಗ್ಬೇಡಿ. ಸಿಪ್ಪೆ ತೆಗೆದ್ಬಿಟ್ಟು ತಿಂದ್ರೆ ನಿಮ್ಗೆ ಜಾಸ್ತಿ ಲಾಭ ಆಗುತ್ತೆ. ಗೋಡಂಬಿನ ಗುಡ್ ಫ್ಯಾಟ್ ಅಂತಾನೆ ಹೇಳ್ತೀವಿ, ಎನರ್ಜಿ ತುಂಬಾ ಬರುತ್ತೆ ಇದರಲ್ಲಿ. ಜಾಸ್ತಿ ತಿಂದ್ರೆ ಬ್ಯಾಡ್ ಫ್ಯಾಟ್ ಇದು. ಯಾರ್ಯಾರು ವರ್ಕೌಟ್ ಮಾಡ್ತಾರೆ ಅವ್ರಿಗೆ ಮಾತ್ರ ಇದು ಗುಡ್ ಫ್ಯಾಟು. ಯಾರು ಮನೇಲೆ ಕೂತ್ಕೊಂಡಿರ್ತಾರೆ, ಏನು ವರ್ಕೌಟ್ ಮಾಡಲ್ಲ, ಏನು ಕೆಲಸ ಮಾಡಲ್ಲ, ಅವ್ರಿಗೆ ಬ್ಯಾಡ್ ಫ್ಯಾಟು. ನೀವೆಲ್ಲ ವರ್ಕೌಟ್ ಮಾಡ್ತಾ ಇರ್ತೀರಾ, ರನ್ನಿಂಗ್ ಮಾಡ್ತಾ ಇರ್ತೀರಾ ರೆಗ್ಯುಲರ್ ಆಗಿ, ಹಾಗಾಗಿ ಇದು ನಿಮ್ಗೆ ಗುಡ್ ಫ್ಯಾಟ್, ಏನು ಪ್ರಾಬ್ಲಮ್ ಇಲ್ಲ. ಸ್ಕಿನ್ನು ಮತ್ತೆ ಹೇರ್ಗೆ ತುಂಬಾ ಒಳ್ಳೇದು. ನರ್ವ್ಸ್ಗೆ ಕೂಡ ಎನರ್ಜಿ ಬರುತ್ತೆ. ನಮ್ಮ ಬ್ಲಡ್ ಅಲ್ಲಿ ಹಿಮೋಗ್ಲೋಬಿನ್ ಜಾಸ್ತಿ ಆಗೋದಕ್ಕೆ ದ್ರಾಕ್ಷಿ ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತೆ ಚರ್ಮಕ್ಕೆ ಪ್ಲಂಪ್ ಲುಕ್ ಅಂದ್ರೆ ಶೈನಿಂಗ್ ಬರುತ್ತೆ ಸ್ಕಿನ್ ಅಲ್ಲಿ, ಮತ್ತೆ ನಮ್ಮ ಬಾಡಿನ ಕೂಲ್ ಆಗಿ ಇಡುತ್ತೆ. ಇದಿಷ್ಟು ಈ ಕಾಳುಗಳ ವಿಶೇಷತೆ. ಇದನ್ನ ಇವಾಗ ಒಂದ್ಸಲ ತೊಳ್ಕೊತೀನಿ, ಆ್ಯಡ್ ಮಾಡ್ತಾ ಇದ್ದೀನಿ.
ಮೇಲ್ಗಡೆ ಲೆವೆಲ್ವರೆಗೆ ಬಂದಿರುತ್ತೆ ಅಷ್ಟೊಂದು. ಇವಾಗ ನಾನು ಕಾಳುಗಳನ್ನೆಲ್ಲ ಹಾಕಿದ್ದೀನಿ.
Eight to ten hours whole night ನೀರಲ್ಲಿ ನೆನೆದ ಮೇಲೆ ಈ ರೀತಿಯಾಗಿದೆ ನೋಡಿ ಡ್ರೈ ಫ್ರೂಟ್ಸ್ ಎಲ್ಲ, ಕಾಳುಗಳು ಮತ್ತೆ ಡ್ರೈ ಫ್ರೂಟ್ಸು. ಈಗ ನೀವು ಚೆನ್ನಾಗಿ ತೊಳೆದಿದ್ರೆ ಇದನ್ನು ಡೈರೆಕ್ಟಾಗಿ ಹಾಗೆ ಕುಡಿಬೋದು. ತೊಳೆದಿಲ್ಲ ಅಂದ್ರೆ ಮತ್ತೆ ಇನ್ನೊಂದ್ಸಲ ತೊಳೆದ್ಬಿಟ್ಟು ನೀರನ್ನ ಚೆಲ್ಲಿ ನಿಮ್ಮ ಬ್ರೇಕ್ಫಾಸ್ಟ್ ಜೊತೆಗೆ ಆ್ಯಡ್ ಮಾಡ್ಕೊಳ್ಳಿ. ಇದು ರನ್ನಿಂಗ್ ಮಾಡೋರಿಗೆ ತುಂಬಾ ಹೆಲ್ದಿ ಡಯಟ್ ಇದು. ಇದನ್ನ ಫಾಲೋ ಮಾಡಿ.
ನೋಡಿದ್ರಲ್ಲ ಯಾವ್ಯಾವ ಕಾಳುಗಳನ್ನ ಎಷ್ಟೆಷ್ಟು ಹಾಕ್ಬೇಕು ಅಂದ್ಬಿಟ್ಟು. ಇಷ್ಟು ಏನು ನಮ್ಮ ಕಾಳುಗಳಿದೆ, ಕಾಳುಗಳನ್ನ ತಿನ್ಕೊಂಡು ಡಯಟ್ ಮಾಡೋದು. ಇದು ಅಲ್ಲದೆ ನೀವು ಸೊಪ್ಪು, ತರಕಾರಿ ಮತ್ತೆ ನಾನ್ ವೆಜ್ ತಿನ್ನೋರು ಬಾಯ್ಲ್ಡ್ ಎಗ್ಗು ಮತ್ತೆ ಚಿಕನ್ನು, ಮಟನ್ನು, ಫಿಶ್ ಇದನ್ನೆಲ್ಲ ತಿನ್ಕೊಂಡು ಕೂಡ ಮಾಡ್ಬೋದು. ಅದ್ರದ್ದು ಕೂಡ ನಾನು ನಿಮಗೆ ಹೇಳ್ತೀನಿ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ರನ್ನಿಂಗ್ ಮಾಡೋರಿಗೆ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರೋ ಡಯಟ್. ಅದಕ್ಕೆ ನಾನು ಮೊದಲನೇದಾಗಿ ಈ ಡಯಟ್ ಹೇಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನ್ ವೆಜ್ ತಿನ್ನೋರು ಒಂದು ಡೈಲಿ ಒಂದು ಬಾಯ್ಲ್ಡ್ ಎಗ್ನ ನೀವು ಆ್ಯಡ್ ಮಾಡ್ಕೋಬೋದು. ಒಂದು ಬಾಳೆಹಣ್ಣ ನೀವು ಇದನ್ನ ಜೊತೆ ಆ್ಯಡ್ ಮಾಡ್ಕೋಬೋದು. ಈಗ ತಯಾರಿ ಮಾಡ್ತಿರೋರೆಲ್ಲ ನಂತರನೇ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದನೇ. ಹಾಗಾಗಿ ಯಾರ ಹತ್ರನೂ ಅಷ್ಟು ರಿಚ್ ಆಗಿ ಏನೋ ಒಂದು ಫ್ರೂಟ್ಸ್ ಎಲ್ಲ ತಿನ್ನೋದಕ್ಕೆ ದುಡ್ಡಿರೋದಿಲ್ಲ, ನನಗೂ ಗೊತ್ತು. ಯಾಕೆಂದ್ರೆ ನಾನು ಕೂಡ ಆ ಬ್ಯಾಕ್ ಗ್ರೌಂಡ್ ಇಂದಾನೆ ಬಂದಿರೋನು. ಹಾಗಾಗಿ ನಾವು ಕೂಡ ಇದೆಲ್ಲ ಏನು ಮೊದಲು ತಿಂತಾ ಇರಲಿಲ್ಲ. ಜಸ್ಟ್ ನೀವು ಕಾಳುಗಳನ್ನ ತಿನ್ನಿ, ಹಸಿರು ಕಾಳು, ಹಸಿ ಕಡಲೆ, ಹಸಿ ಕಡಲೆ ಬೀಜ, ಮಡಕೆ ಕಾಳು, ಇದೊಂದು ಈ ನಾಲ್ಕು ಕಾಳುಗಳನ್ನ ತಿನ್ನಿ. ದ್ರಾಕ್ಷಿನೂ ಏನೋ ಜಾಸ್ತಿ ಕಾಸ್ಟ್ಲಿ ಇರೋದಿಲ್ಲ, ಜ ದ್ರಾಕ್ಷಿ ಆ್ಯಡ್ ಮಾಡ್ಕೊಳ್ಳಿ. ಈ ದ್ರಾಕ್ಷ ಬಾದಾಮಿ, ಗೋಡಂಬಿ ತಿಂದು ಆ್ಯಡ್ ಮಾಡ್ಕೊಳ್ಳಿ ಅಂದ್ರೂ ಪರವಾಗಿಲ್ಲ. ಮತ್ತೆ ನೀವು ಈ ನೀರನ್ನು ಬೇಕಾದ್ರೂ ಖಾಲಿ ಹೊಟ್ಟೆಯಲ್ಲಿ ಕುಡಿಬೋದು ರನ್ನಿಂಗ್ ಇಂದ ಬಂದ ತಕ್ಷಣ. ಇದು ತುಂಬಾ ನಿಮ್ಗೆ ಎನರ್ಜಿ ಸಿಗುತ್ತೆ, ಎನರ್ಜಿ ಡ್ರಿಂಕ್ ಡ್ರಿಂಕ್ ತರನೇ. ನೀವು ಆ ರೀತಿ ಕುಡಿಬೇಕಂದ್ರೆ ಇವಾಗ ಏನ್ ತೊಳಿತಿರಲ್ಲ, ಇವಾಗ ಆ ಮೂರರಿಂದ ನಾಲ್ಕು ಸಲ ಚೆನ್ನಾಗಿ ತೊಳ್ಕೊಂಡ್ರೆ ನೀವು ಬೆಳಿಗ್ಗೆ ಇದನ್ನ ರನ್ನಿಂಗ್ ಆದ ತಕ್ಷಣ ಏನು ನೀವು ನೆನ್ಸಿಟ್ಟಿರ್ತೀರಲ್ಲ ಎಂಟರಿಂದ ಹತ್ತು ಅವರ್, ಆ ನೀರನ್ನ ಕುಡಿಬೋದು. ಇಂಗ್ರೀಡಿಯೆಂಟ್ಸು ಮತ್ತೆ ಅದ್ರದ್ದು ಏನೇನು ಬೆನಿಫಿಟ್ಸ್ ಇದೆ ಅಂತ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನಾನು ಹೇಳಿರೋದು ನಿಮ್ಗೆ ಅರ್ಥ ಆಗ್ಲಿಲ್ಲ ಅಥವಾ ನೆನಪಿರಲ್ಲ ಅಂದ್ರೆ ಅದ್ರಲ್ಲಿ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನಾನು ಅಥ್ಲೆಟಿಕ್ಸ್ ಅಲ್ಲಿ ಹನ್ನೆರಡು ವರ್ಷ ಇದ್ದೆ ಸಿ ಆರ್ ಪಿ ಎಫ್ ನಲ್ಲಿ. ಹನ್ನೆರಡು ವರ್ಷ ರೆಗ್ಯುಲರ್ ಆಗಿ ಈ ಡಯಟ್ ನಾನು ಯೂಸ್ ಮಾಡಿದ್ದೀನಿ, ಒಂದು ದಿನನೂ ಕೂಡ ಮಿಸ್ ಮಾಡಿಲ್ಲ. ಹಾಗಾಗಿ ನಾನು ನಿಮ್ಗೆ ಇದನ್ನ ಸಜೆಸ್ಟ್ ಮಾಡ್ತಾ ಇದ್ದೀನಿ, ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ. ನ್ಯಾಚುರಲ್ ಡಯಟ್ ಇದು. ಎಲ್ಲ ಒಂದೊಂದು ಅರ್ಧ ಅರ್ಧ ಕೆಜಿ ತಗೊಂಡ್ಬಿಟ್ರೆ ಆರಾಮಾಗಿ ನಿಮ್ಗೆ ಒಂದು ತಿಂಗಳು ಬರುತ್ತೆ ಇದು. ಒಂದು ತಿಂಗಳಿಂದ ನಲವತ್ತು ದಿನದವರೆಗೆ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ, ಟ್ರೈ ಮಾಡಿ. ನನ್ನ ಡಯಟ್ ಪ್ಲಾನ್ನ ನೀವು ಒಂದು ವಾರ, ಹತ್ತು ದಿನ, ಒಂದು ತಿಂಗಳು ಟ್ರೈ ಮಾಡಿ. ಟ್ರೈ ಮಾಡಾದ್ಮೇಲೆ ನಿಮ್ಗೆ ಇಷ್ಟ ಆದ್ರೆ ಮತ್ತೆ ವಿಡಿಯೋನ ಮತ್ತೆ ಬಂದ್ಬಿಟ್ಟು ನೀವು ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆಲ್ಲ. ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಾವಿರದ ಆರುನೂರು ಮೀಟ್ರು, ಐದು ಕಿಲೋಮೀಟ್ರು ಇದಕ್ಕೆಲ್ಲ ನಾನು ವರ್ಕೌಟ್ಗಳನ್ನ ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್.